ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಇಪ್ಪತ್ತೊಂಬತ್ತು. ಪುಟ್ಟಿ, ನಿನ್ನ ಫ್ರೆಂಡ್ ಹೇಳಿದ್ದು ನಿಜಾನಾ? ಅವಳ ಅನುಮತಿ ಇಲ್ಲದೆ ಅವಳ ಮದುವೆಯನ್ನು ನಿಶ್ಚಯಿಸಿದ್ದಾರಾ? ಮೊಮ್ಮಗಳನ್ನು ಪ್ರಶ್ನಿಸಿದ ರೇಣುಕಾರವರಿಗೆ ಖ್ಯಾತಿಯ ಬೇಸರವನ್ನು ನೋಡಿ ನೋವಾಗಿತ್ತು. ಅವಳನ್ನು ಸಹನಾಳಂತೆ ಕಾಳಜಿ ಮಾಡುತ್ತಿದ್ದರು ಅವರು. ಅಜ್ಜಿ, ಖ್ಯಾತಿ ಅವಳ ಅಪ್ಪ ಅಮ್ಮನ ನಿರ್ಧಾರದ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾಳೆ. ಅವಳನ್ನು ಮದುವೆಯಾಗುವ ಹುಡುಗ ನಂಗೆ ಗೊತ್ತು, ಅವನು ನಂಗಣ್ಣ. ಆದರೆ ಈ ವಿಷಯ ಖ್ಯಾತಿಗೆ ಗೊತ್ತಿಲ್ಲ. ಅಣ್ಣ ಅವಳನ್ನು ತುಂಬ ಪ್ರೀತಿಸ್ತಾನೆ, ಸಾವಿನಂಚಿಗೆ ಹೋದವಳನ್ನು ಕಾಪಾಡಿದ್ದಾನೆ ಎಂದವಳು ಅಂದು ಖ್ಯಾತಿ ವಿಚಿತ್ರ ಮನುಷ್ಯನನ್ನು ಹಿಂಬಾಲಿಸಿ ಹೋದ ಬಗ್ಗೆ ಹಾಗೆ ಅವಳ ತಲೆಗೆ ಏಟಾಗಿದ್ದು ಎಲ್ಲವನ್ನೂ ವಿವರಿಸಿದಳು. ಅಣ್ಣನ ಜೊತೆ ಮದುವೆ ಆದರೆ ಅವಳು ತುಂಬ ಖುಷಿಯಾಗಿರ್ತಾಳೆ ಅಜ್ಜಿ, ಈಗ ಅವಳ ನೋವೇನಿದ್ರೂ ಸ್ವಲ್ಪ ದಿನ ಅಷ್ಟೇ ಎಂದಳು ತುಸು ಗೆಲುವಾಗಿ. ರೇಣುಕಾರವರಿಗೆ ಮೊಮ್ಮಗಳ ಮಾತು ಕೇಳಿದ ನಂತರ ತುಸು ಸಮಾಧಾನವಾಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಸತೀಶ್ ದಂಪತಿಗಳು ಬಂದರು. ಸತೀಶ್ರವರ ಮೊಗದಲ್ಲಿ ನಗುವೇ ಇರಲಿಲ್ಲ. ಅವರು ಅವ್ಯಯ್ ಹಾಗೂ ಅವನ ಕುಟುಂಬದ ಬಗ್ಗೆ ತಮಗೆ ತಿಳಿದವರಲ್ಲಿ ವಿಚಾರಿಸಿದ್ದರು. ಮಗಳ ಭವಿಷ್ಯದ ವಿಷಯವಲ್ಲವೇ, ಅವಳ ಖುಷಿ ಅವ್ಯಯ್ ಎಂದು ಅವಳೇ ಹೇಳಿದ ಮೇಲೆ ಅವನ ಬಗ್ಗೆ ಯಾಕೆ ಒಮ್ಮೆ ಯೋಚಿಸಬಾರದು ಎಂದುಕೊಂಡು ಅವನ ಬಗ್ಗೆ ವಿವರಗಳನ್ನು ಕಲೆ ಹಾಕಿದ್ದರು. ಪ್ರತಾಪ್ರವರ ಬಗ್ಗೆಯಾಗಲಿ ಅವ್ಯಯ್ ಬಗ್ಗೆ ಆಗಲಿ ಎಲ್ಲರ ಬಾಯಲ್ಲಿ ಒಳ್ಳೆ ಮಾತನ್ನು ಕೇಳಿ ಹಿಗ್ಗಿದವರಿಗೆ ಗುಲಾಬಿಯವರ ಅಹಂಕಾರ, ಗತ್ತು ಹಾಗೂ ಅಂತಸ್ತಿನಲ್ಲಿ ತಮಗಿಂತ ಕೆಳವರ್ಗದಲ್ಲಿರುವವರನ್ನು ಅವರು ತಾತ್ಸಾರವಾಗಿ ಕಾಣುವ ರೀತಿ ತಿಳಿದು ಬೇಸರವಾಗಿತ್ತು. ಅಷ್ಟೇ ಅಲ್ಲದೆ ಹಗಲು ರಾತ್ರಿ ಎನ್ನದೆ ಲೇಡೀಸ್ ಕ್ಲಬ್, ಪಾರ್ಟಿ ಎಂದು ಓಡಾಡಿಕೊಂಡಿರುವ ಅವರೊಂದಿಗೆ ತಮ್ಮ ಮಗಳಿಗೆ ಹೊಂದಿಕೊಂಡು ಹೋಗಲು ಸಾಧ್ಯವೇ ಎಂಬ ಪ್ರಶ್ನೆ ಕಾಡಿತು. ಯಾವ ಕಾರಣಕ್ಕಾಗಿ ಶ್ರೀಮಂತರ ಸಂಬಂಧ ಬೇಡ ಎಂದಿದ್ದರೂ ಈಗ ಅದೇ ಕಾರಣ ಅವರ ಮುಂದೆ ಮತ್ತೆ ತಲೆ ಎತ್ತಿ ನಿಂತಿದೆ. ಗುಲಾಬಿಯವರು ಸಹನಾಳ ಜೊತೆ ತಮ್ಮ ಮಗನ ಮದುವೆಗೆ ಒಪ್ಪಿಗೆ ನೀಡಲಾರರು, ಅಥವಾ ಒಪ್ಪಿಗೆ ನೀಡಿದರೂ ಅವರದೇ ಆದ ಷರತ್ತು ಹಾಗೂ ಬೇಡಿಕೆಗಳನ್ನಿಟ್ಟರೆ ಅದನ್ನು ಪೂರೈಸಲು ತಮಗೆ ಸಾಧ್ಯವಾಗುವುದೇ ಎಂದನಿಸಿತು ಅವರಿಗೆ. ಮೌನವಾಗಿ ಕುಳಿತ ತಂದೆಯನ್ನು ನೋಡಿ ಭಯವಾಗಿತ್ತು ಸಹನಾಳಿಗೆ. ಅವರಿಗೆ ಕುಡಿಯಲು ನೀರು ತಂದುಕೊಟ್ಟವಳು ಅವರ ಪಕ್ಕ ಕುಳಿತರೆ ಘಟಘಟನೆ ನೀರು ಕುಡಿದು ಸುಧಾರಿಸಿಕೊಂಡವರು ಫ್ರೆಶ್ ಆಗಲು ಹೋದರು. ಸಹನಾ ಸಪ್ಪೆ ಮೋರೆ ಹಾಕಿ ಕುಳಿತವಳು ಸುಧಾರವರ ಕಡೆಗೆ ಅಸಹಾಯಕ ನೋಟ ಬೀರಿದಾಗ, ನಂಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಮಾತಾಡ್ತೀನಿ ಎಂದು ಅಲ್ಲಿಂದ ಹೋದರು. ಅಜ್ಜಿ, ಇವರಿಬ್ಬರಿಗೂ ನನ್ನ ಮೇಲೆ ಇನ್ನೂ ಕೋಪ ಇದೆ ಅಂತ ಅನಿಸುತ್ತೆ, ಅದಕ್ಕೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಎಂದವಳು ದುಃಖ ತಡೆಯಲಾಗದೆ ಅತ್ತರೆ ರೇಣುಕಾರವರು ಅವಳನ್ನು ಸಂತೈಸಲು ಯತ್ನಿಸುತ್ತಿದ್ದರು. ರಾತ್ರಿ ಊಟದ ಸಮಯವಾದರೂ ಸತೀಶ್ರವರು ಇನ್ನೂ ಏನೋ ಯೋಚನೆಯಲ್ಲಿದ್ದರು.
ಅಪ್ಪ ಎಂದ ಸಹನಾ, ಊಟ ಮಾಡೋಣ ಬನ್ನಿ ಎಂದು ಕರೆದಾಗ, ನೀನು ಊಟ ಮಾಡು, ನಂಗೆ ಹಸಿವಿಲ್ಲ ಎಂದರು. ಇಲ್ಲಿಯ ತನಕ ಹೀಗೆ ನಡೆದುಕೊಂಡವರೇ ಅಲ್ಲ ಅವರು. ತನ್ನ ಕಾರಣದಿಂದ ತಂದೆ ಊಟ ಬಿಟ್ಟು ಕುಳಿತಿದ್ದಾರೆ ಎಂದು ನೊಂದುಕೊಂಡವಳು, ಅಪ್ಪ ನೀವು ಊಟ ಮಾಡ್ತಿದ್ರೆ ನನಗೂ ಊಟ ಬೇಡ ಎಂದು ಅಲ್ಲಿಂದ ಹೊರಟಳು. ಮಗಳು ಉಪವಾಸವಿದ್ದರೆ ತಂದೆಗೆ ಸಹಿಸಲಾಗುವುದೇ? ಅವಳ ಜನನದಿಂದ ಇಲ್ಲಿಯ ತನಕ ಅವಳನ್ನು ಎಷ್ಟು ಜತನದಿಂದ ಕಾಪಾಡಿಕೊಂಡು ಬಂದಿದ್ದರು. ಅವಳಿಗೆ ಕಷ್ಟವಾಗದಂತೆ ನೋವಾಗದಂತೆ ನೋಡಿಕೊಂಡಿದ್ದರು. ತಂದೆಗೆ ಮಗಳೇ ಪ್ರಪಂಚ. ಆದರೂ ಪ್ರತಿ ಮನೆಯಲ್ಲೂ ಆ ಪ್ರಪಂಚದಲ್ಲಿ ಬದಲಾವಣೆಯಾಗುವುದು ಮದುವೆ ವಿಷಯ ಬಂದಾಗಲೇ ಅಲ್ಲವೇ? ಊಟಕ್ಕೆ ಕುಳಿತವರು ಯಾರ ಜೊತೆಗೂ ಮಾತನಾಡದೆ ಸೇರಿದಷ್ಟು ತಿಂದು ಕೈ ತೊಳೆದರು. ಸಹನಾ ತಂದೆ ತಾಯಿಯ ಕೈ ಹಿಡಿದು ಸೋಫಾದಲ್ಲಿ ಕೂರಿಸಿದವಳು ಅವರ ಮುಂದೆ ಮಂಡಿಯೂರಿ ಕುಳಿತಳು. ಅಪ್ಪ ಅಮ್ಮ, ನಾನು ನಿಮ್ಮ ಜೊತೆ ತುಂಬ ಮಾತಾಡಬೇಕು ಇವತ್ತು, ನನ್ನ ಮಾತನ್ನು ಕೇಳ್ತೀರಾ ಅಲ್ವಾ ಎಂದವಳೇ, ನನಗೆ ಬುದ್ಧಿ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀವಿಬ್ಬರು ಬದುಕಿದ್ದು ನನಗೋಸ್ಕರ. ನನ್ನ ಇಷ್ಟಗಳನ್ನು ನಾನು ಹೇಳುವ ಮೊದಲೇ ಅರ್ಥ ಮಾಡ್ಕೊಳ್ತಿದ್ರಿ. ನನಗೆ ಏನಾದರೂ ಇಷ್ಟವಾದರೆ ನಿಮಗೆ ಕಷ್ಟವಾದರೂ ಪರವಾಗಿಲ್ಲ, ಅದನ್ನು ನನಗೆ ಕೊಡಿಸ್ತಿದ್ರಿ. ಖ್ಯಾತಿಯ ಸ್ಕೂಲಲ್ಲೇ ನಾನು ಓದಬೇಕು ಅಂತ ಹಠ ಮಾಡಿದಾಗ ನನ್ನ ಎಜುಕೇಷನ್ಗೋಸ್ಕರ ಅಮ್ಮ ಕೂಡ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದ್ದು ಎಲ್ಲ ನೆನಪಿದೆ ನನಗೆ. ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲೂ ತಂದೆ ತಾಯಿಯಾಗಿ ಅಷ್ಟೇ ಅಲ್ಲದೆ ಸ್ನೇಹಿತರಾಗಿ ನನ್ನ ಜೊತೆಗಿದ್ರಿ. ಪರೀಕ್ಷೆಗೆ ಬೆಳಗ್ಗೆ ಬೇಗ ಎದ್ದು ಕುಳಿತಾಗ ನೀವು ಸಹ ನನ್ನ ಜೊತೆ ಕುಳಿತು ನನಗೆ ಸಹಾಯ ಮಾಡ್ತಿದ್ರಿ. ನನಗೆ ನಿದ್ದೆ ಬರಬಾರ್ದು ಅಂತ ಚಹಾ ಮಾಡಿ ಕೊಡ್ತಿದ್ರಿ. ನಿಮ್ಮಂಥ ಅಪ್ಪ ಅಮ್ಮ ಎಷ್ಟು ಜನರಿಗೆ ಸಿಗಲು ಸಾಧ್ಯ? ಈ ಪ್ರಪಂಚದಲ್ಲೇ ಬೆಸ್ಟ್ ಅಪ್ಪ ಅಮ್ಮ ನೀವು. ನನ್ನ ಖುಷಿಗಾಗಿ ನಿಮ್ಮ ಜೀವನವನ್ನೇ ಮುಡಿಪಾಗಿಟ್ಟವರು ನೀವು. ಆದರೆ ನಿಮಗೆ ನಾನಿವತ್ತು ನೋವು ಕೊಡ್ತಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನಂಥ ಮಗಳು ನಿಮಗೆ ಹುಟ್ಟಬಾರ್ದಿತ್ತು, ನಾನು ಸ್ವಾರ್ಥಿಯಾಗಿ ಬಿಟ್ಟೆ. ಅವ್ಯವರ ಗುಣ ನಂಗೆ ತುಂಬ ಹಿಡಿಸಿತು. ನೀವು ನನ್ನನ್ನು ಹೇಗೆ ಕಾಳಜಿ ಮಾಡ್ತಿದ್ರು ಹಾಗೆ ಅವರು ಕೂಡ ನನ್ನನ್ನು ತುಂಬ ಕಾಳಜಿ ಮಾಡ್ತಿದ್ರು. ಒಂದು ಹೆಣ್ಣು ತನ್ನ ಗಂಡನಾಗುವ ಹುಡುಗನಲ್ಲಿ ತನ್ನ ತಂದೆ ತೋರುವ ಕಾಳಜಿ, ಪ್ರೀತಿ, ಸುರಕ್ಷತಾ ಭಾವ, ಈ ಎಲ್ಲ ಗುಣಗಳು ಇರಬೇಕು ಅಂತ ಬಯಸ್ತಾಳೆ. ಈ ಎಲ್ಲ ಗುಣಗಳು ಅವಿಯಲ್ಲಿ ಕಂಡಿದ್ದವು ನನಗೆ. ಅವರ ಮೇಲೆ ಪ್ರೀತಿ ಇದ್ದರೂ ಅವರು ನನ್ನ ಬಾಸ್, ಸಮಾಜದಲ್ಲಿ ಆರ್ಥಿಕವಾಗಿ ನಮಗಿಂತ ಉನ್ನತ ಸ್ಥಾನದಲ್ಲಿರುವವರು. ಅವರನ್ನು ನಾನು ಬಯಸುವುದು ತಪ್ಪು. ನಮ್ಮ ಹಾಗೂ ಅವರ ಮಧ್ಯೆ ಆಕಾಶ ಭೂಮಿಯಷ್ಟು ಅಂತರವಿದೆ ಅಂತ ಅವರಿಂದ ದೂರವಿರುವ ಪ್ರಯತ್ನ ಮಾಡಿದ್ದೆ. ಆದರೆ ಒಂದಿನ ಅವರೇ ನನ್ನ ಬಳಿಗೆ ಬಂದು ಪ್ರಪೋಸ್ ಮಾಡಿದಾಗ ಮನಸ್ಸಿಗೆ ಖುಷಿಯಾಗಿತ್ತು. ಆದರೂ ನಮ್ಮ ಅಂತಸ್ತಿನ ಅಂತರ ಅವರ ಪ್ರೀತಿಯನ್ನು ನಿರಾಕರಿಸುವಂತೆ ಮಾಡಿತು. ಅವರ ಪ್ರೀತಿಯನ್ನು ನಿರಾಕರಿಸಿದೆ ಎಂದು ಅವರೆಂದೂ ನನ್ನಲ್ಲಿ ಕೋಪ ದ್ವೇಷ ತೋರಲಿಲ್ಲ. ಮೊದಲಿನಷ್ಟೇ ಕಾಳಜಿ ಮಾಡ್ತಿದ್ರು.
ನಾನು ಎಲ್ಲ ಭಾವನೆಗಳಿರುವ ಸಾಮಾನ್ಯ ಮನುಷ್ಯಳೇ ತಾನೇ. ಎಷ್ಟು ಅಂತ ಮನಸ್ಸಲ್ಲಿರುವ ಪ್ರೀತಿನ ಬಚ್ಚಿಟ್ಕೊಂಡು ಬದುಕಲಿ? ಉಸಿರುಗಟ್ಟಿದಂತೆ ಆಗ್ತಿತ್ತು. ಒಂದಿನ ಅವರ ಬಳಿ ನನ್ನ ಪ್ರೀತಿಯನ್ನು ಹೇಳ್ಕೊಂಡೆ. ಎಷ್ಟು ಖುಷಿಯಾಗಿದ್ರು ಗೊತ್ತಾ ಅವರು? ನಿಮ್ಮನ್ನು ನೋಯಿಸೋ ಉದ್ದೇಶ ನನಗಿರಲಿಲ್ಲ. ಈ ಪ್ರೀತಿ ಬೇಡ ಅಂತ ನಂಗೆ ನಾನೇ ಎಷ್ಟೋ ಸಾರಿ ಹೇಳ್ಕೊಂಡಿದ್ದೀನಿ. ಆದರೆ ಆ ಪ್ರೀತಿ ನನ್ನಿಂದ ಮರೆಯಲು ಸಾಧ್ಯವಾಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ನೀವೆಷ್ಟು ಮುಖ್ಯನೋ ಅವೇ ಕೂಡ ಅಷ್ಟೇ ಮುಖ್ಯ. ನಿಮಗೋಸ್ಕರ ಅವರನ್ನು ಬಿಡಲು ಅಥವಾ ಅವರಿಗೋಸ್ಕರ ನಿಮ್ಮನ್ನು ಬಿಡಲು ನನ್ನಿಂದ ಆಗಲ್ಲ ಎಂದು ಮನಸ್ಸಿನಲ್ಲಿ ಇದ್ದುದನ್ನು ಹೇಳಿ ಮುಗಿಸಿದವಳು ಜೋರಾಗಿ ಅತ್ತಾಗ ಸುಧಾರವರು ಅವಳನ್ನು ಅಪ್ಪಿಕೊಂಡು ಸಂತೈಸಿದರು. ಸತೀಶ್ರವರು ಸಹ ಭಾವುಕರಾದರು. ರೇಣುಕಾರವರಿಗೂ ಮೊಮ್ಮಗಳು ಮನಸ್ಸು ಬಿಚ್ಚಿ ಮಾತನಾಡಿದ್ದು ಸರಿ ಅನಿಸಿತು. ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ನಾವೇ ಸೋತು ಬಿಟ್ಟೆವು, ನಮ್ಮನ್ನು ಕ್ಷಮಿಸು ಮಗಳೇ ಎಂದ ಸತೀಶ್ರವರು ಅವಳ ತಲೆ ಸವರಿದರು. ಅಪ್ಪ, ನೀವು ಹೀಗೆ ಏನೋ ಕಳ್ಕೊಂಡಿರೋ ಥರ ಇದ್ದರೆ ಅದನ್ನು ನನ್ನಿಂದ ನೋಡೋಕ್ಕಾಗಲ್ಲಪ್ಪ ಎಂದಳು ಬೇಸರದಿಂದ. ನಿನ್ನ ಬಾಸ್ ಬಗ್ಗೆ ನಾನು ವಿಚಾರಿಸಿದೆ ಮಗಳೇ. ಚಿನ್ನದಂಥ ಹುಡುಗ ಅವನು. ಅವನ ತಂದೆ ಕೂಡ ತುಂಬ ಒಳ್ಳೆಯವರು. ಆದರೆ ಅವನ ತಾಯಿ ಗುಲಾಬಿಯವರು ಲೇಡೀಸ್ ಕ್ಲಬ್ ಪಾರ್ಟಿ ಅಂತ ಹೊರಗಡೆ ಹೆಚ್ಚು ಹೊತ್ತು ಇರುವವರು. ಅವರಿಗೆ ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳನ್ನು ಕಂಡ್ರೆ ತಾತ್ಸಾರ ಅಂತ ಕೇಳ್ಪಟ್ಟೆ. ಅವರು ನಿನ್ನನ್ನು ಸೊಸೆಯಾಗಿ ಸ್ವೀಕರಿಸುತ್ತಾರೆ ಅಂತ ಅನಿಸುತ್ತಾ ನಿನಗೆ? ನನಗೆ ನಿನ್ನ ಖುಷಿ ಮುಖ್ಯ ಮಗಳೇ. ನಿನ್ನ ಈ ನಿರ್ಧಾರದ ಪರಿಣಾಮ ಅದು ಖುಷಿಯಾಗಿದ್ದರೂ ದುಃಖವಾಗಿದ್ದರೂ ನೀನೊಬ್ಬಳೇ ಜೀವನ ಪೂರ್ತಿ ಅನುಭವಿಸಬೇಕು. ಒಂದು ವೇಳೆ ನಿನ್ನನ್ನು ಅವರು ಸೊಸೆಯಾಗಿ ಸ್ವೀಕರಿಸಿದರೂ ನೀನಲ್ಲಿ ಖುಷಿಯಾಗಿರ್ತೀಯ ಅನ್ನೋ ನಂಬಿಕೆ ನನಗಿಲ್ಲ ಮಗಳೇ. ಬೇರೇನೂ ಸಮಸ್ಯೆ ಇಲ್ಲ ನನಗೆ. ನಿನ್ನ ಕಣ್ಣಲ್ಲಿ ಕಣ್ಣೀರು ಬರದ ಹಾಗೆ ನಿನ್ನನ್ನು ಜೋಪಾನವಾಗಿ ನೋಡಿಕೊಳ್ಳುವೆ ಎಂದು ಅವ್ಯಯ್ ಹಾಗೂ ಅವನ ಮನೆಯವರು ಭರವಸೆ ಕೊಟ್ಟರೆ ನಾನು ಈ ಮದುವೆಗೆ ಖಂಡಿತ ಸಮ್ಮತಿಸುವೆ ಎಂದರು. Thanks ಅಪ್ಪ, ಆದಷ್ಟು ಬೇಗ ಅವ್ಯವರ ತಂದೆ ತಾಯಿ ಜೊತೆ ನಮ್ಮ ಮನೆಗೆ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಎಂದಳು ಅವ್ಯಯ್ ಮೇಲಿನ ನಂಬಿಕೆಯಿಂದ. ಅವರು ಬಂದು ಮಾತಾಡಲಿ, ಆಮೇಲೆ ಮುಂದಿಂದು ನೋಡೋಣ, ನೀನೀಗ ಮಲ್ಗು ಎಂದರು ಸತೀಶ್ರವರು. ಮುಂದುವರೆಯುವುದು.